ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ.
ಕಣ್ಣು ಕಣ್ಣು ಕಲೆತಾಗ. ಇದು ನಮ್ ಕಣ್ಣಪ್ಪನ್ ಸೀಟ್ ಅಲ್ವಾ? ಇದ್ಯಾವ್ದೋ ಬಿಳಿ ಕರಡಿ ಕುಂತೈತೆ. ಬಸ್ಲಲ್ಲಿ ಬಿದ್ದಿರೋ ಗೋಲಿ ತರ ಕಾಣ್ತಾ ಐತಲ್ಲ. ಬಾಸ್, ಏನಾಯ್ತು ಬಾಸ್?
ಎಲ್ಲ ಗ್ರಾಚಾರ ಕಣ, ಗ್ರಾಚಾರ ಪಂಚರ, ಟೋಟಲ್ ಬಾಡಿ ಪಂಚರ್.
ಯಾವ್ದನ್ನ ಗದ್ದೆ ಹಾರಕ್ ಹೋಗಿದ್ರಾ?
ಕೇಲಿ ಮಾಡ್ತೀಯಪ್ಪ, ಮಾಡ್ದೆ ಇನ್ನೇನ್ ಮಾಡ್ತೀಯ ಅಲ್ಲೇ? ಯಾಕೋ ನನ್ಗೂ ಫೀಮೇಲ್ಗೂ ಸಿಂಕೆ ಆಗ್ತಾ ಇಲ್ಲ ಕಣ. ಸೀರೆನ ಮುಟ್ಟಕ್ ಮುಂಚೆನೆ ಪಟಾಕ್ ಅಂತ ಕರೆಂಟ್ ಹೊಡ್ಬಿಡ್ತಾ ಇದೀಯಾ.
ಅದ್ಯಾವ್ದೋ ಪಾಲಿಸ್ಟರ್ ಇರ್ಬೇಕು. ಹೆಂಗ್ ಟಚ್ ಮಾಡ್ದೆ, ಯಾಕೆ ಟಚ್ ಮಾಡ್ದೆ, ಯಾವಾಗ ಟಚ್ ಮಾಡ್ದೆ?
ನಿಮ್ಮಂತ ಆಪ್ತ ಮಿತ್ರರು, ನೆರೆಹೊರೆಯವರು, ನೆಂಟರು ಇಷ್ಟರು ಎಲ್ಲ ಬಂದಿದ್ದಕ್ಕಿನೇ ನನ್ನ ಮಗಳ ಮದ್ವೆ ಅದ್ಧೂರಿಯಾಗಿ ಆಗಿದ್ದು.
ರೀ, ಅವ್ರ ಕಡೆ ಯಾವ್ದಾದ್ರು ಹೆಣ್ಣಿದ್ಯಾ ಕೇಳ್ರಿ.
ಹೌದೌದು. ಒಂದ್ ನಿಮಿಷ, ಯಾರ್ಗೆ?
ನಮ್ ಮಗನ್ಗೆ.
ಬಾಯ್ ಮುಚ್ಕೊಂಡು ಕೂತ್ಕೋ. ಆ ಚಿಂಪಾಂಜಿಗೆ ಯಾರು ಹೆಣ್ ಕೊಡ್ತಾರೆ?
ನೋಡಿ, ಚೆನ್ನಾಗಿರಲ್ಲ.
ಆಯ್ತು ಬಾರಾಯ್ತಿ, ಕೇಳ್ತೀನಿ. ಕೇಳಿಸ್ಕೊಡ್ರಾ? ನನ್ನ ಮಗನಿಗೆ ನಿಮ್ ಕಡೆ ಯಾವ್ದಾದ್ರು ಸ್ಫುರದ್ರೂಪಿ ಹೆಣ್ಣಿದ್ರೆ ನೋಡಪ್ಪ. ವರದಕ್ಷಿಣೆ ವರೋಪಚಾರ ಅಂತ ಒಂದ್ 25 ಲಕ್ಷ ರೂಪಾಯಿ ಕೊಟ್ರೆ ಸಾಕು. ಅಂತಿಂತ ಬಡಪಟ್ಟೆ ಹೆಣ್ಮಕ್ಳೇನಾದ್ರೂ ಸಿಕ್ಕಿದ್ರೆ ಬ್ಯಾಡ್ವೇ ಬೇಡ. ಅವನ ಆ ಜನ್ಮ ಬ್ರಹ್ಮಚಾರಿ ಆಗಿದ್ರೂ ಸರಿ, ನಾನು ಮದುವೆನೇ ಮಾಡಲ್ಲ. ಆಯ್ತಾಯ್ತು. ಯಾಕೋ ಹಿಂಗ್ ಕೂಕಂತ ಇದೀಯಾ?
ನಿನ್ಗೇನು ಮಾನ ಮರದೆ ಏನಾರು ಇದೆಯಾ?
ಅದೇನಾದ್ರೂ ಇದ್ದಿದ್ರೆ ನಿನ್ನಂತ ಚಿಂಪಾಂಜಿಗೆ ನಾನು ಇವಳು ಜನ್ಮ ಕೊಡ್ತಾ ಇದ್ವೇನಪ್ಪ.
ಚಿಂಪಾಂಜಿ ಅಂದ್ಮೇಲೆ ಅದ್ಯಾಕಪ್ಪ 25 ಲಕ್ಷ ವರದಕ್ಷಿಣೆ ಕೇಳ್ತಾ ಇದ್ಯಾ? ಲೂಸಾ, ಮೆಂಟಲ್ಲ?
ತೆಗೆದು ಕೊಟ್ಟ ಅಂದ್ರೆ ತಿಂದಿರೋ ಹೋಳ್ಗೆ ಎಲ್ಲ ಆಚೆಗೆ ಬಂದ್ಬಿಡ್ಬೇಕು. ನಿನ್ ತಂಗಿ ಮದ್ವೆ ಖರ್ಚು ಮಾಡ್ಲಿಲ್ವೇನಪ್ಪ? ಅದನ್ನ ಯಾವ್ದ್ರಲ್ಲಿ ವಾಪಸ್ ತಗೊಳ್ಳೋದು? ನಿನ್ ಮದ್ವೆಯಿಂದ ತಾನೇ. ಇನ್ನೇನ್ ನಾನ್ ಮದ್ವೆ ಆಗ್ತೀನಿ ಅಂದ್ರೆ ಯಾರಾದ್ರೂ ಹೆಣ್ ಕೊಡ್ತಾರ?
ನನಗಾಗಿರೋ ವಯಸ್ಸಿಗೆ ಹೆಣ್ಣು ಕೊಡೋದೇ ಹೆಚ್ಚು, ಇನ್ನು ವರದಕ್ಷಿಣೆ ಯಾವ ಕೋತಿ ನನ್ ಮಗ ಕೊಡ್ತಾನೆ?
ಕೊಡ್ತಿಲ್ದಿದ್ರೆ ಬೇಡ ಬಿಡು,
ಅಯ್ಯಯ್ಯೋ, ನನ್ ಮಗನ್ ಗತಿ.
ಯಾವ್ದಾದ್ರು ಮಠಕ್ಕೆ ಬರಿ ಮಾಡ್ಬಿಡ್ತೀನಿ.
ಮರಿ ಮಾಡ್ಬಿಡು. ನಾನು ಕಾವಿ ಹಾಕೊಂಡು ಕೈಯಲ್ಲಿ ಕಮಾಂಡೆಲ್ಲ ಹಿಡ್ಕೊಂಡು ಮನೇಲಿ ಇಟ್ಕೊಂಡಿದ್ದಿಲ್ಲ ಮಾವನ್ ಮಗಳನ್ನ, ಅವಳನ್ನ ಸಿಂಗಾಪುರ್ ಕರ್ಕೊಂಡೋಗಿ ಮದುವೆ ಆಗಿ ಫ್ಲೈಟ್ ಅಲ್ಲಿ ಸೋಪ್ನ ಮಾಡ್ಕೊಂಡ್ಬಿಡ್ತೀನಿ. ಹಾಯ್ ಡಾರ್ಲಿಂಗ್, ಒಂದ್ ನಿಮಿಷ ಬಂದೆ. Thank you.
ಅವಳು ಕರ್ದಿದ್ದು ನಿಮ್ಮನ್ನ ರೀ.
ಇವನು ಹೋಗ್ತಾವನೆ.
ಅಯ್ಯೋ ದೇವ್ರೇ.
ಓಹೋ, ಏನೋ ನಡೀತಾ ಇದೆ.
ಅತ್ತೆ, ಮಾವ,
ಅಯ್ಯೋ.
ಮಾವ, ಮಾವ, ಅತ್ತೆ.
ಬಂದೆ ಕಣವ, ಬಂದೆ.
ಬನ್ನಿ ಬೇಗ.
ಯಾಕ್ ಭಾಗ್ಯ, ಏನಾಯ್ತು?
ಭಾಗ್ಯ, ಏನಾಯ್ತೆ?
ಯಾಕು ಕಡೆ ಯಾರೋ
ಯಾರೋ ಬಂದಾಗಾಯ್ತು.
ಯಾರೋ ಬಂದಂಗಾಯ್ತಾ?
ಬಂದಂಗಾಯ್ತು,
ಯಾರೇ?
ಯಾರೋ ಬಂದು ನನ್ ಮೈ ಮೇಲೆ ಕೈ ಆಡಿಸ್ದಂಗಾಯ್ತು.
ಕೈ ಹಾಕ್ದಂಗಾಯ್ತು.
ಅಯ್ಯೋ ದೇವ್ರೇ!
ಏನು ಇಲ್ಲ, ದೇವ್ರಿಗೊಂದ್ಸತಿ ಕೈ ಮುಗಿದ್ಬಿಟ್ಟು ಮನಿ ಕಳವ, ಎಲ್ಲ ಸರಿ ಹೋಗುತ್ತೆ.
ಇಲ್ಲ ಮಾವ, ಯಾರೋ ಕೈ ಆಡಿಸ್ದಂಗಾಯ್ತು.
ಯಾರೋ ಕೈ ಆಡಿಸ್ದಂಗಾಯ್ತು.
ಏನಪ್ಪಾ, ಯಾಕೆ ಯಾರು ಮಲಗಿಲ್ವ ಇನ್ನು?
ಯಾರೋ ಭಾಗ್ಯದ ಮೇಲೆ ಕೈ ಆಡಿಸ್ದಂಗ ಆಯ್ತಂತಪ್ಪ.
ಇವಳ ಮೇಲ ಪೋ, ಹೆಗ್ನಾನೋ ಇಲ್ಲಿನೋ ಬಂದ್ ಕಚ್ಚಿರ್ಬೇಕು.
ಯಜ್ಞಾನ? ಓಹೋ, ಯಾವ ಯಜ್ಞ ಅಂತ ಈಗ ಗೊತ್ತಾಯ್ತು. ಅವ ಏನು ಹೆದರ್ಕಬೇಡ, ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಮನಿಕೋ, ಎಲ್ಲ ಸರಿ ಆಗುತ್ತೆ.
ಮಲ್ಕೋ, ಬಾ
ಮಲಿಕೋ, ನಾನ್ ನೋಡ್ಕೊಂತೀನಿ, ಮಲಿಕೋ.
ಮಲ್ಕೊಮ್ಮ, ಹೆದರ್ಕೋಬೇಡ, ನಿದ್ದೆ ಮಾಡು.
ಮನಿಕಳ್ರವ, ಮನಿಕಳಿ ಮನಿಕಳಿ. ಏ ಒತ್ಸೆ ಒತ್ಸೆ,
ಹಾ,
ಹೆದರ್ಕಬೇಡ ಕಣೋ ಭಾಗ್ಯ, ನಾನಿದ್ದೀನಿ. ನಡಿಯ, ನಡಿ ನಡಿ.
ಬನ್ನಿ.
ಕರ್ದ ಭಾಗ್ಯ?
ಕರೆದಿದ್ದು ಭಾಗ್ಯ ಅಲ್ಲ, ನಾನು ನಿಮ್ಮ ಜನ್ಮದಾತ.
ಏನಪ್ಪ? ಯಾಕಪ್ಪ
ಅರ್ಜೆಂಟಾಗಿ ಮಾತಾಡೋದಿತ್ತು, ಸ್ವಲ್ಪ ದಯಮಾಡಿಸ್ತೀರಾ?
ಇಷ್ಟೊತ್ತಿನಲ್ಲಿ ನನ್ನ ಹತ್ರ ಏನ್ ಮಾತು? ಅಮ್ಮನ ಹತ್ರ ಮಾತಾಡ್ಕೊಂಡ್ ಮಲ್ಕೊ ಹೋಗಪ್ಪ.
ಅದಲ್ಲಪ್ಪ, ಯಾವ್ದೋ ಒಂದು ಹಳೇ ಬಾಕಿನ ಚುಕ್ತಾ ಮಾಡ್ಬೇಕು. ಬಾ ಬಾ ನನ್ ತಂದೆ, ಬಾ.
ಬರ್ಲೇಬೇಕಾ?
ನಡಿ.
ಅಲ್ಲ, ಇವಳು ತುಂಬಾ ಎದುರ್ಕೊಂಡ್ಬಿಟ್ಟವಳೆ, ಇಲ್ಲೇ ಮಲ್ಕೊಂತೀನಿ.
ಏ ಪರವಾಗಿಲ್ಲ, ಹೇಳ್ಬೇಕೆ. ಬಾ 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 ಬಾ, ನಡಿ.
ಬೇಡ ಬಿಟ್ಬಿಡಪ್ಪ.
ವಿಡಿಯೋ ಪೊಳಿಕೆ.
ಹೋ ಅಪ್ಪ, ಯಾಕಪ್ಪ? ಹೋ.
ಬಾಸ್, ಎಂತ ಸಸ್ಪೆನ್ಸ್ ಅಲ್ಲಿ ಕಟ್ ಮಾಡ್ಬಿಟ್ಟೆ ಬಾಸ್. ಮುಂದೇನಾಯ್ತು ಬಾಸ್?
ಮುಂದೇನಾಯ್ತು? ಬುದ್ಧಿ ಬಂತಲೇ, ಬುದ್ಧಿ ಬಂತು. ಇನ್ಮೇಲೆ ಯಾವುದೇ ಹೆಣ್ಣು ಮಕ್ಳು ಹಿಂದೆ ಹೋದ್ರೆ ಪ್ರೀತಿಯಿಂದ ಹೋಗ್ಬೇಕು, ಪ್ರೀತಿಗೋಸ್ಕರ ಹೋಗ್ಬೇಕಲ್ಲೇ. ನಿನ್ನಂತ ಡಬ್ಬ ನನ್ ಮಗನ ಐಡಿಯಾ ಕೇಳ್ಕೊಂಡು ಕಾಮಕ್ಕೋಸ್ಕರ ಹೋಗ್ಲೇಬಾರ್ದು.
ಬಾಸ್.
ನಮ್ಮಪ್ಪ ನನಗೆ ನಮ್ಮ ಅತ್ತೆ ಮಗಳನ್ನೇ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳವನೆ. ನನಗೆ ನಮ್ಮ ಅಪ್ಪನ ವಯಸ್ಸಾದ್ರೂ ಚಿಂತೆ ಇಲ್ಲ. ಕಾಯ್ತೀನಾ? ಕಾಯ್ತೀನಿ.
ಬಾಸ್, ಹಂಗೆ ನನಗೂ ಒಂದ್ ನೋಡ್ಬಿಡಿ ಬಾಸ್, ಲೈಫಲ್ಲಿ ಹ್ಯಾಪಿಯಾಗಿ ಸೆಟ್ಲ್ ಆಗ್ಬಿಡ್ತೀನಿ.
<laughs> ನನಗಿಂತ ಮುಂಚೆ ನಿನಗೊಂದು ಸೆಟ್ ಮಾಡಿದ್ದೀನೋ?
ಹಾ ಬಾಸ್, ಯಾರದು?
ನಮ್ಮತ್ತೆ. ಲೇ, ನಮ್ಮತ್ತೆ ದೊಡ್ಡ ಮಗಳು ಕಣೋ, ತ್ರಿಪುರ ಸುಂದರಿ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ಮೇಲಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ನೋಡಿದ್ರ, ಸುಮ್ನೆ ಒಂದು ಓಲ್ಡ್ ಬಿಟ್ಟಿದ್ದಕ್ಕೆ ಡ್ರೀಮ್ ಲ್ಯಾಂಡ್.
ಅಮ್ಮ, ಅಯ್ಯಯ್ಯೋ ಸರ್, ಎಕ್ಸ್ಕ್ಯೂಸ್ ಮೀ ಸರ್.
ಆಟ ಹುಡುಗಾಟವೋ ಪರಮಾತ್ಮ. ಈ ಕಾಗ ವಯಸ್ಸೆಲ್ಲೋ ಕೇಳ್ದಂಗಿದ್ಯಲ್ಲ ಬಾಸ್, ನೀನಾ?
ಇನ್ನೇನು ನಿಮ್ಮ ಅಪ್ಪ ಅನ್ಕೊಂಡೆನೆಲೇ.
ಕ್ಯಾವ್ ಹೋಗಿಯಾ? ಏನಾಯ್ತು ಬಾಸ್?
ಏನಾಯ್ತು ಅಂತ ಕೇಳ್ತೀನೋ ಕಣ್ಣನ್ ಮಗನೆಲೇ. ಎಲ್ಲ ನಿನ್ ಕಾರ್ಡಿನ ಮಹಿಮೆನಪ್ಪ.
ಕಾರ್ಡಾ?
ನೀನ್ ಕೊಟ್ಟಿಲ್ಲಪ್ಪ ಒಂದು ವಿಸಿಟಿಂಗ್ ಕಾರ್ಡು. ಆ ನಂಬರ್ಗೆ ಫೋನ್ ಮಾಡದ್ನಾ, ಒಂದು ಸುಂದರವಾದ ಹುಡುಗಿ ಸಿಗಾಕೊಂಡ್ಲಾ.
ಆಮೇಲೆ ಅಬ್ಬಬ್ಬಬ್ಬಬ್ಬ.
ಅವಳನ್ನ ಕರ್ಕೊಂಡು ಲಾಡ್ಜ್ಗೆ ಹೋದ್ರೆ ದುಡ್ಡು ಪೋಲು, ಪೊಲೀಸ್ನವ್ರ ಕೈಲಿ ಸಿಕ್ಕಾಕೊಂಡ್ರೆ ಸ್ಲೇಟು ಸೆಂಟ್ರಲ್ ಜೈಲು. ಅದಕ್ಕೆ ಸೀದಾ ಮನೆ ಕರ್ಕೊಂಬಂದ್ಬಿಟ್ಟೆ.
ಪರವಾಗಿಲ್ವೇ, ಮನೆ ತುಂಬಾ ಜೋರಾಗೇ ಇದೆ.
ಓಹೋ, ಬಿಟ್ರೆ ಇಲ್ಲೇ ಸೆಟ್ಲ್ ಆಗೋ ಪ್ರೋಗ್ರಾಮ್ ಇದೆ.
ಹಾ, ನಿನ್ ಮುಖನ್ ಒಂದಿನ ನೋಡಕ್ಕೆ ನನಗ್ ಕಷ್ಟ, ಅಂತದ್ರಲ್ಲಿ ಲೈಫ್ ಲಾಂಗ್ ನೋಡಕ್ ನನ್ಗೇನಾರು ತಲೆ ಕೆಟ್ಟಿದ್ಯಾ ಬಾಬಾ?
ಕಳ್ಳಿ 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 ಕಳ್ಳಿ.
ಅಯ್ಯೋ, ಇದು ನಮ್ಮಪ್ಪ ಬಂದ್ಬಿಟ್ನಲ್ಲಪ್ಪ. ನನ್ ಮಗನೇ, ಡಬ್ಬ ಐಡಿಯಾ ಕೊಟ್ಬಿಟ್ಟು ವಿಲನ್ ರೇಂಜಿಗೆ ನಗ್ತೀನಲ್ಲೇ.
ನಾನಿನ್ ಕಾರ್ಡ್ ಕೊಟ್ಟಿದ್ದು ಯಾವ್ದಾನು ಸೆಟ್ ಮಾಡ್ಕೊಂಡು ಲಾಡ್ಜ್ಗೆ ಹೋಗು ಅಂತ, ಹೆಂಡತಿ ತರ ಮನೆ ಕರ್ಕೊಂಡು ಹೋಗು ಅಂತಲ್ಲ.
ನಾನು ಸಮರ್ಥ ಹತ್ರ ಮಾತಾಡ್ತೀನಿ ಬಿಡಿ. ಹೌದು, ನಾನೀಗ ಸಮರ್ಥ ಆಫೀಸಲ್ಲೇ ಇದ್ದೀನಿ.
ನಿಮ್ಮಪ್ಪ ಆಗಿದ್ರೆ ಕೈ ಮುರ್ದ, ನಮ್ಮಪ್ಪ ಆಗಿದ್ರೆ ಬಾ ಬಾ.
ಓಕೆ, ನಾಳೆ ಕಾಲ್ ಮಾಡಿ. ಬಾಯ್.
ಲೇ
ನಮಸ್ಕಾರ ಸರ್.
ಏನಾಯ್ತ್ರಿ?
ಅವ್ರದ್ದೊಂದು ದೊಡ್ಡ ಹಿಸ್ಟ್ರಿನೇ ಇದೆ ಬಿಡಿ ಸರ್. ತಾವೇಗಿದ್ರಿ?
ಸರ್ ಇದಾರಾ?
ಸಾರು ಚಿತ್ರಾನ್ನ ಬಿಡಿಸ್ತಾವ್ರೆ.
ತಮಾಷೆ ಮಾಡ್ತೀರಲ್ರಿ.
ನಾವ್ ಇಷ್ಟು ಬೇಗ ಬರೋದ್ ಬೇಡ, ಆಫೀಸ್ ಕೆಲಸ ಮಾಡ್ಕೊಂಡಿರೋಣ ಅಂದೆ. ಈಗ ಒಂದ್ ಗಂಟೆ ಫ್ಲೈಟ್ ಲೇಟು. ಏನ್ ಮಾಡ್ತೀಯ ಇಲ್ಲಿ?
ಏಯ್ ಗುಗ್ಗು ನನ್ ಮಗನೇ, ಯಾವಾಗ್ಲೂ ಬೋರ್ ಆದಾಗ bus stand, railway station, airport ಈ ತರ ಎಲ್ಲ ಹೋಗ್ತಾ ಇರ್ಬೇಕಣೋ. ಅವಾಗ ನೋಡು different different couples, different different shapes, different different angles.
Different different chappals.
ಅಯ್ಯೋ ಹೌದಾ, ನಮ್ಗೆ ಯಾಕೆ ಬಾಪ ಜ್ಯೂಸ್ ಕುಡ್ಕೊ. Hello boss, how are you?
Good morning boss.
Good morning. ಬನ್ನಿ ಹೋಗೋಣ.
ಬಾಸ್, ಏನಾದ್ರು ಕಳ್ಕೊಂಡ್ರಾ?
ಏನು ಹುಡುಕ್ತಾ ಇದೀರಾ?
ಬನ್ನಿ.
ಏನಾಯ್ತು?
ಏನೋ ಬಾಸು ಫುಲ್ ಫೀಲಿಂಗ್ ಅಲ್ಲ ಅವ್ರೆ. ಸರಿ ಬಾ ಬಾ ಬಾ.
ಫೀಲಿಂಗಾ?